ವಿಶ್ವವಿಖ್ಯಾತ mysore dasara ಹತ್ತಿರ ಆಗ್ತಾಯಿದೆ. ಈ ಹಿನ್ನೆಲೆಯಲ್ಲಿ ಅಂಬಾರಿಯನ್ನು ಹೊರುವಂತಹ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಒಟ್ಟು ಹದಿನಾಲ್ಕು ಆನೆಗಳ ಪಡೆ ಈಗಾಗಲೇ ಮೈಸೂರಿನ ಅರಮನೆಯ ಆವರಣದಲ್ಲಿ ಬೀಡುಬಿಟ್ಟಿದೆ. ಇವುಗಳನ್ನು ಪ್ರತಿನಿತ್ಯ ವಾಕಿಂಗ್ ಕರೆದುಕೊಂಡು ಹೋಗುವಂಥದ್ದು ಕೂಡ, ತಾಲೀಮನ್ನು ಕೊಡುವಂಥದ್ದು ಕೂಡ ನಡೀತಾ ಇದೆ. ಇದನ್ನು ನೋಡೋದಕ್ಕೆ ಅನೇಕ ಜನಗಳು ಸಾಗರೋಪಾಯದಲ್ಲಿ ಬಂದು ಸೇರ್ತಾ ಇರೋದು ಕೂಡ ಎಂದಿನ ವರ್ಷಗಳಂತೆ ಈ ವರ್ಷವೂ ಕೂಡ ವಿಶೇಷವೇ ಆಗಿದೆ. ಈ ಗಜಪಡೆ ತಾಲೀಮುಗಳು ನಿಜಕ್ಕೂ ಜನರನ್ನು ಸೆಳೆಯುವಂಥದ್ದು. ಅವುಗಳು ಗಜಗಾಂಭೀರ್ಯದಿಂದ ಇಡುವ ಹೆಜ್ಜೆಗಳು ಕಣ್ಮನವನ್ನು ಸೆಳೀತವೆ. ಇದು ಒಂದು ರೀತಿಯಲ್ಲಿ ದಸರಾ ಹಬ್ಬದ ಸಡಗರವನ್ನು ಇಮ್ಮಡಿಗೊಳಿಸ್ತಾ ಇರುವಂಥದ್ದನ್ನು ಯಾರೂ ಮರೆಯೋದಕ್ಕೆ ಆಗೋದೇ ಇಲ್ಲ. ಆನೆಗಳ ಓಡಾಟ ಮುಂಜಾನೆಯಲ್ಲಿ ಮತ್ತು ಸಂಜೆ ಹೊತ್ತಿನಲ್ಲಿ ಆಗುವಂಥದ್ದು ನಿಜಕ್ಕೂ ನಯನ ಮನೋಹರವಾದ ದೃಶ್ಯವನ್ನು ಕಟ್ಟಿಕೊಡುತ್ತದೆ ಅನ್ನೋದರಲ್ಲಿ ಯಾವುದೇ ಅನುಮಾನಗಳು ಕೂಡ ಬೇಕಾಗಿಲ್ಲ. ಅಭಿಮನ್ಯು ಕ್ಯಾಪ್ಟನ್ ನೇತೃತ್ವದಲ್ಲಿ ಹದಿನಾಲ್ಕು ಆನೆಗಳಾದಂತಹ ಭೀಮ, ರೋಹಿತ, ಗೋಪಿ, ಲಕ್ಷ್ಮಿ, ಸುಗ್ರೀವ, ಪ್ರಶಾಂತ, ಹಿರಣ್ಯ, ಲಕ್ಷ್ಮಿ ಇಂತಹ ಹೆಸರಿನ ಆನೆಗಳ ತಂಡ ಮೈಸೂರಿನಲ್ಲಿ ಇದೆ ಅನ್ನುವಂಥದ್ದು ಈಗಾಗಲೇ ನಾನು ಹೇಳಿರುವಂಥದ್ದು. ಈ ಆನೆಗಳಲ್ಲಿ ಅಂಬಾರಿಯನ್ನು ಹೊರುವಂತಹ ಅಭಿಮನ್ಯು ಮತ್ತು ಶ್ರೀರಂಗಪಟ್ಟಣದ ದಸರೆಗೆ ಅಂಬಾರಿಯನ್ನು ಹೊರುವಂತಹ ಮಹೇಲನಿಗೆ ಈಗ ಮರದ ಅಂಬಾರಿಯನ್ನು ಹೊರಿಸಿ ಅಷ್ಟಷ್ಟು ದೂರ ಓಡಾಡಿಸಿಕೊಂಡು, ಅಂದರೆ ವಾಕಿಂಗ್ ಮಾಡಿಸಿಕೊಂಡು ಬರುವಂತಹ ತಾಮಿ ತಾಲೀಮನ್ನು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಇದರಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಜನನೂ ಕೂಡ ಬಂದು ಸೇರ್ತಾ ಇರ್ತಾರೆ. ಲಂಡ, ಗಾದಿ ಇತ್ಯಾದಿಯನ್ನು ಕಟ್ಟುವಂಥದ್ದು, ಮರದ ಅಂಬಾರಿಯನ್ನು ಆನೆಯ ಮೇಲೆ ಕೂರಿಸುವಂಥದ್ದನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಹೀಗೆಯೇ ಆನೆಗಳಿಗೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸುವಂಥದ್ದು, ಅದಕ್ಕೆ ಆಹಾರಗಳನ್ನು ನೀಡುವಂಥದ್ದು ಕೂಡ ಒಂದು ರೀತಿಯಲ್ಲಿ ನಡೀತಾನೇ ಇದೆ. ಅಂದರೆ ಸಾಂಗೋಪಸಾಂಗವಾಗಿ ನಡೀತಾ ಇದೆ. ಒಂದು ಆನೆಗೆ ಕೊನೆ ಪಕ್ಷ ಪ್ರತಿನಿತ್ಯ ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು ಕೆ ಜಿಗಳಷ್ಟು ಆಹಾರ ಬೇಕಾಗ್ತದೆ. ಇದರಲ್ಲಿ ಕಬ್ಬು, ಸೊಪ್ಪು, ಬೆಲ್ಲ, ಕಾಯಿ, ಅಕ್ಕಿ, ಗೋಧಿ ಇತ್ಯಾದಿಗಳು ಸೇರಿರ್ತವೆ. ಹಾಗೆಯೇ ಬೆಣ್ಣೆಯನ್ನು ಕೂಡ ಕೊಡಲಾಗ್ತದೆ. ಈ ಒಂದು ಆನೆಗೆ ಒಂದು ಕೆ ಜಿ ಬೆಣ್ಣೆ ಅಂತ ನಿಗದಿಯಾಗಿದ್ದರೂ ಕೂಡ ಇದರಲ್ಲಿ ಎಲ್ಲ ಆನೆಗಳು ಬೆಣ್ಣೆಯನ್ನು ತಿನ್ನೋದಿಲ್ಲ. ಭೀಮ, ಏಕಲವ್ಯ, ಅಭಿಮನ್ಯು ಮತ್ತು ಕಂಜನ್ ಆನೆಗಳು ಮಾತ್ರವೇ ಬೆಣ್ಣೆಯನ್ನು ಸ್ವೀಕರಿಸ್ತವೆ. ಉಳಿದಂತಹ ಬೇರೆ ಆನೆಗಳು ಮತ್ತು ಹೆಣ್ಣಾನೆಗಳು ಬೆಣ್ಣೆಯ ವಾಸನೆಯನ್ನು ಕಂಡರೇ ಆಗೋದಿಲ್ಲ ಅನ್ನುವಂತೆ ವರ್ತಿಸ್ತವೆ ಅನ್ನುವ ಮಾತನ್ನು ಕೂಡ ಅರಣ್ಯ ಅಧಿಕಾರಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಆನೆಗಳಿಗೆ ಸಮರ್ಪಕವಾದ ರೀತಿಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆಯಾ, ಅವುಗಳಿಗೆ ಬೇಕಾಗುವಷ್ಟು ಆಹಾರ ಪದಾರ್ಥವನ್ನು ಒದಗಿಸಲಾಗ್ತಾ ಇದೆಯಾ ಅನ್ನುವುದರ ಬಗ್ಗೆಯೂ ಕೂಡ ಅಲ್ಲಲ್ಲಿ ಒಡಕು ಮಾತುಗಳು ಕೇಳಿ ಬರ್ತಾ ಇದ್ದರೂ ಕೂಡ ಈ ಆನೆಗಳ ಊಟೋಪಚಾರಕ್ಕೆ ಯಾವುದೇ ರೀತಿಯ ತೊಂದರೆಗಳು ಆಗಿಲ್ಲ ಅನ್ನುವ ಮಾತುಗಳನ್ನು ಅರಣ್ಯಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲೇ ನಿನ್ನೆ ರಾತ್ರಿ ಗಂಡಾನೆಗಳಾದ ಧನಂಜಯ ಮತ್ತು ಕಂಜನ್ ಎರಡು ಕಿತ್ತಾಡಿಕೊಂಡಿವೆ. ಹಾಗೆ ಕಿತ್ತಾಡಿಕೊಂಡು ಅರಮನೆ ಆವರಣದಿಂದ, ಅಂದರೆ ತಾವು ಇರುವಂತಹ ಕ್ಯಾಂಪ್ನಿಂದ ಹೊರಕ್ಕೆ ಓಡಿ ಹೋಗಿವೆ. ಕಂಜನ್ ಆನೆಯನ್ನು ಧನಂಜಯ ಆನೆ ಓಡಿಸಿಕೊಂಡು ಹೋಗಿದೆ. ಇದು ಯಾವ ಕಾರಣಕ್ಕಾಗಿ ಆಯಿತು ಅನ್ನುವಂಥದ್ದನ್ನು ಅರಣ್ಯ ಇಲಾಖೆಯ ಅಧಿಕಾರಿಯ ಸ್ಪಷ್ಟನೆಯನ್ನು ಕೊಟ್ಟಿರುವುದು ನಿಜವಾದರೂ ಕೂಡ ಈ ರೀತಿಯ ಅವಘಡ ದಸರಾ ಸಂದರ್ಭದಲ್ಲಿ ಏನಾದರೂ ಆದರೆ ಏನಾಗುತ್ತೆ ಅನ್ನುವ ಕಳವಳ ಕೂಡ ಜನತೆಯಲ್ಲಿ ಇದೆ. ಆದರೆ ಅಂತಹ ಕಳವಳಕ್ಕೆ ಈಗ ಯಾವುದೇ ಅಗತ್ಯವೂ ಇಲ್ಲ. ಯಾಕೆಂದರೆ ಎಲ್ಲ ಕಟ್ಟುನಿಟ್ಟಿನ ಕ್ರಮಗಳು ಮತ್ತು ತಾಲೀಮನ್ನು ಅರಣ್ಯ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇದೆ ನೋಡಿ, ಕಂಜನ್ ಎನ್ನುವ ಆನೆಯನ್ನು ಧನಂಜಯ ಆನೆ ಓಡಿಸಿಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಆ ಆನೆಯನ್ನು ನಿಯಂತ್ರಣ ಮಾಡೋದಕ್ಕೆ ಮಾವುತ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆಗದೇ ಅವು ಆ ಅಡ್ಡಲಾಗಿ ಇಟ್ಟಿದ್ದಂತಹ ಗೇಟನ್ನು ಕೂಡ ದಾಟಿಕೊಂಡು ನಗರದ ಒಳಕ್ಕೆ, ಅಂದರೆ ಅರಮನೆಯ ಮುಂಭಾಗದ ಪ್ರವೇಶ ಮಾಡಿಬಿಟ್ಟಿರುವಂಥದ್ದನ್ನು ಈ ವಿಡಿಯೋದಲ್ಲಿ ಗಮನಿಸಬಹುದಾಗ್ತದೆ. ಇದರ ಬಗ್ಗೆ ಮುಂದಿನ ವಿವರಣೆಯನ್ನು ಸಂಬಂಧಿಸಿದ ಆರಕ್ಷಕ ಸಂಬಂಧಿಸಿದ ಅರಣ್ಯ ಇಲಾಖೆಯ ಅಧಿಕಾರಿ ನೀಡಿದ್ದಾರೆ. ಕೇಳ್ತಾ ಹೋಗಿ ಮತ್ತು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಧನಂಜಯ ಮತ್ತು ಕಂಜಾನೆ ಮಧ್ಯೆ ಕಿತ್ತಾಟ ಸ್ಟಾರ್ಟ್ ಆಗಿರುತ್ತೆ. ಅದು ಊಟದ ಸಮಯದಲ್ಲಿ ಧನಂಜಯಗೆ ಊಟ ಮಾಡಿಸೋ ಸಮಯದಲ್ಲಿ ಆ ಕಂಜನ್ನು ಹಿಂದ್ಗಡೆ ಪಾಸ್ ಆಗ್ತಾ ಇರ್ತಾನೆ, ಅವನಿಗೂ ಊಟ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸಡನ್ನಾಗಿ ಧನಂಜಯ ಟರ್ನ್ ಆಗಿಬಿಟ್ಟು ಕಂಜನ್ ಮೇಲೆ ಕಿತ್ತಾಟಕ್ಕೆ ಬೀಳ್ತಾರೆ. ಸೊ ಹಾಗೆ ಅದು ಮುಂದ್ಗಡೆ ಅದನ್ನು ಓಡಿಸ್ಕೊಂಡು ಹೋಗುತ್ತೆ. ಮುಂದ್ಗಡೆ ಓಡಿಸ್ಕೊಂಡು ಹೋಗಿರೋದನ್ನು ಕಂಜನ್ ಆನೆ ಮುಂದ್ಗಡೆ ಹೋಗುತ್ತೆ, ಧನಂಜಯ ಹಿಂದ್ಗಡೆ. ಕಂಜನ್ ಆನೆ ಮೇಲೆ ಇರುವಂಥ ಕ ಇವನು ಕಾವಾಡಿ ಕೆಳಗಡೆ ಬೀಳ್ತಾನೆ. ಕೆಳಗಡೆ ಬಿದ್ದಾಗ ಕೆಳಗಡೆ ಜಿಗಿತಾನೆ ಅವನು, ಆ್ಯಕ್ಚುಲಿ ಜಂಪ್ ಮಾಡ್ತಾನೆ ಇದಕ್ಕೆ, ಅವನು ಕುತ್ಕೊಳ್ಳೋಕ್ಕಾಗಲ್ಲ ಹೋಗೋ ರಬ್ಸಕ್ಕೆ. ಹಾಗಾಗಿ ಧನಂಜಯ ಮೇಲೆ ಕಾವಾಡಿ ಮೇನ್ ರೋಡ್ ತಲುಪುವಷ್ಟರಲ್ಲಿ ಅದನ್ನು ಕಂಟ್ರೋಲ್ ಮಾಡಿ ವಾಪಸ್ ತಲುಪ್ತಾನೆ. ಮತ್ತು ಇವು ಎಲ್ಲ ಏನು ಪಳಗಿಸಿರೋ ಆನೆ ಆಗಿರೋದ್ರಿಂದ ಜನರಿಗೆ ಇದು ಇದರಿಂದ ಯಾವುದೇ ತೊಂದರೆ ಇಲ್ಲ. ಇದು ಒಂದು ಕ್ಯಾಂಪಲ್ಲಿ ನಡೆಯಿರುವಂಥ ಸರ್ವೇ ಸಾಮಾನ್ಯ ಬಿಹೇವಿಯರ್ಸು. ಎರಡು ಮೇಲ್ ಎಲಿಫೆಂಟ್ಸನ್ನು ನಾವು ಜೊತೆ ಇದು ಯಾವಾಗಲೂ ಕಿತ್ತಾಟ್ಕೊಳ್ಳೋವಂಥದ್ದು ಸರ್ವೇ ಸಾಮಾನ್ಯ. ಇದು ಸಿಟಿ ಮಧ್ಯದಲ್ಲಿ ಕ್ಯಾಂಪಲ್ಲಿ ಇರೋದ್ರಿಂದ ಸ್ವಲ್ಪ ಇದು ಆಗಿದೆ, ಹೈಲೈಟ್ ಆಗಿದೆ ಬಿಟ್ಟರೆ ಜನರು ಆತಂಕ ಪಡೋ ವಿಷಯ ಯಾವ ಬಿಹೇವಿಯರ್ಸು ಚೇಂಜ್ ಆಗಿಲ್ಲ. ಸೊ ಅದು ಮೇಲ್ ಎಲಿಫೆಂಟ್ಸ್ ಕಿತ್ತಾಡ್ಕೊಳ್ಳೋದು ಕಾಮನ್ ಕ್ಯಾಂಪಲ್ಲಿ, ಹಾಗಾಗಿ ಅದೇ ಥರ ಕಿತ್ತಾಡ್ಕೊಂಡಿದೆ. ನಾವು ನಿನ್ನೆನೂ ವೆರಿಫೈ ಮಾಡಿದ್ವಿ, ಇವತ್ತು ಮಾರ್ನಿಂಗ್ ವೆರಿಫೈ ಮಾಡಿದ್ವಿ, ಅದಕ್ಕೆ ಯಾವುದೇ ಮದ ಇಲ್ಲ. ಈ ಫುಡ್ಡನ್ನು ತಿಂದಾಗ ಚೆನ್ನಾಗಿ ಫುಡ್ ಇಲ್ಲಿ ಸಿಗ್ತಾ ಇರುವಾಗ ತಿಂತಾ ಇರುತ್ತಲ್ಲ, ಆವಾಗ ಆಟೋಮೆಟಿಕ್ ಸ್ವಲ್ಪ ಗತ್ತು ಬರೋದು ಕಾಮನ್, ಮದ ಅಲ್ಲ ಅದು ಗತ್ತು. ಆ ಗತ್ತು ಹಾಗಾಗಿ ಸ್ವಲ್ಪ ತುಂಟಾಟಗಳು ಅಥವಾ ಕಿತ್ತಾಟಗಳು ಜಾಸ್ತಿ ಆಗ್ತವೆ. ಆ ಥರ ಮಾಡ್ಕೊಂಡಿದೆ ಬಿಟ್ಟರೆ ಬೇರೆ ಏನೂ ಆತಂಕ ಪಡೋ ವಿಷಯ ಏನಿಲ್ಲ. ಡೈಲಿ ಬೆಳಗ್ಗೆ ಮಾರ್ನಿಂಗ್ ನಾವು ಬಿಹೇವಿಯರ್ಸ್ದು ಅದನ್ನು ರೆಕಾರ್ಡ್ ಮಾಡ್ತೀವಿ. ಏನಾದರೂ ಚೇಂಜಸ್ಗಳಿದ್ದರೆ ಅವ್ರನ್ನ ಮಾವುತ ಕಾವಡಿಗಿನ ಕರ್ಕೊಂಡು ಟೀಮ್ ನೋಡಿಕೊಂಡು ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀವಿ ನಾವು. ಕಾವಡಿ ಮಾವುತಿಗೆ ಆನೆಗಳ ಜೊತೆಗೆ ಇರಬೇಕು. ಆನೆಗಳ ಅದು ಚೈನ್ ಬಿಚ್ಚುವಾಗ ಇಬ್ಬರು ಜೊತೆಗಿದ್ರೆ ಮಾತ್ರ ಚೈನ್ ಬಿಚ್ಚಬೇಕು. ಆಮೇಲೆ ಇದು ತಿನ್ನಿಸುವಾಗ, ಆಹಾರ ತಿನ್ನಿಸುವಾಗ ಮೇಲ್ ಎಲಿಫೆಂಟ್ಸ್ಗಳು ಜೊತೆಗೆ ಅದು ನಿಲ್ಲಿಸಿಲ್ಲ, ನಿನ್ನೆನೂ ಕೂಡ ನಿಲ್ಲಿಸಿಲ್ಲ, ಅವರು ಜಸ್ಟ್ ತಗೊಂಡು ಹೋಗ್ತಾ ಇದ್ರು ಆ ಟೈಮಲ್ಲಿ ಆಗಿರುವಂಥ ಘಟನೆ. ಹಾಗಾಗಿ ಮೇಲ್ ಎಲಿಫೆಂಟ್ಸ್ಗಳನ್ನ ಜೊತೆಗೆ ನಿಲ್ಲಿಸಬೇಡಿ ಅಂತಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎರಡು ಜೊತೆಗೆ ನಿಂತಾಗ ಅದಕ್ಕೆ ಸರ್ವಸಾಮಾನ್ಯ ಊಟಕ್ಕೆ ಕಿತ್ತಾಡ್ಕೊಳ್ಳೋದು, ಹಾಗಾಗಿ ಆ ಥರ ನಿಲ್ಲಿಸಬೇಡಿ. ರುಟೀನ್ ಇದು ರುಟೀನ್ ಕ್ಯಾಂಪಲ್ಲಿ ನಡೆಯುವಂಥ ರುಟೀನ್ ಜಗಳಗಳದು ಮೇಲ್ ಎಲಿಫೆಂಟ್ಸ್ಗಳಿಗೆ, ಹಾಗಾಗಿ ಏನೂ ಆತಂಕ ಪಡೋ ವಿಷಯ ಏನಿಲ್ಲ.